ಪ್ರಜ್ವಲ್ ದೇವರಾಜ್ ಇನ್ನಿಲ್ವಾ? ಪ್ರಜ್ವಲ್ ದೇವರಾಜ್ಗೆ ನಿಜಕ್ಕೂ ಆಗಿರೋದಿನ ಅಭಿಮಾನಿಗಳಂತೂ ನಿಜಕ್ಕೂ ಕೂಡ ಭಾಳ ದೊಡ್ಡ ಮಟ್ಟಿಗೆ ಆತಂಕದಲ್ಲಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಪ್ರಜ್ವಲ್ ದೇವರಾಜ್ ಮೆರವಣಿಗೆ ಸಿನಿಮಾದ ಮೂಲಕ ಭರ್ಜರಿ ಎಂಟ್ರಿಯನ್ನು ತೆಗೆದುಕೊಂಡರು. ಹೇಳ್ಬೇಕು, ಸಿಕ್ಸರ್ ಎಂಬ ಸಿನಿಮಾನು ಕೂಡ ಆಗ ಮಾಡಿದ್ರು. ಅದು ಕೂಡ ಸೂಪರ್ ಡೂಪರ್ ಹಿಟ್ಟನ್ನು ಕೊಂಡಿತ್ತು ಅಂತ ಹೇಳ್ಬೋದು. ಇದೆಲ್ಲ ಆದ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದ್ರು. ಇನ್ನು ಇದೇ ಖುಷಿಯಲ್ಲಿ ಇದೇ ಸಂದರ್ಭದಲ್ಲಿ ಇರಬೇಕಾದ್ರೆ ಇನ್ನೊಂದು ಒಂದು ಸಿನಿಮಾ ಇವ್ರದ್ದು ಈಗ ಬರ್ತದೆ, ಕರಾವಳಿ ಅಂತ. ಇನ್ನು ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ಒಂದು ಸಿನಿಮಾ ಬಂದಿತ್ತಿರೋದು ವೀರಮ್ ಅಂತ. ಆ ಸಿನಿಮಾದ ಒಂದು ಪೋಸ್ಟರನ್ನು ಒಬ್ಬ ಕಿಡಿಗೇಡಿ ಉಪಯೋಗಿಸಿ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪ್ರಜ್ವಲ್ ದೇವರಾಜ್ ಇನ್ನಿಲ್ಲ, ಆರೋಗ್ಯದ ಸಮಸ್ಯೆಯಿಂದ ಅವರು ಇನ್ನಿಲ್ಲ ಅಂತ ಹೇಳಿ ಬರೆಯಲಾಗಿತ್ತು. ಸದ್ಯ ಇದನ್ನು ನೋಡಿದಂಥ ಅವರ ಕುಟುಂಬಸ್ಥರು ತುಂಬಾ ಕಣ್ಣೀರು ಕೂಡ ಹಾಕಿದ್ರು. ನಂತರ ಇದೆಲ್ಲ ಒಂದು ಫೇಕ್ ಸುದ್ದಿ, ನನ್ನ ಮಗ, ತಮ್ಮ ಕುಟುಂಬ, ನಮ್ಮ ಯಜಮಾನರಿರ್ಬೋದು, ತುಂಬಾ ಆರಾಮಾಗಿ ನೆಮ್ಮದಿಯಾಗಿದ್ದಾರೆ, ದಯವಿಟ್ಟು ಅವ್ರ ಆರೋಗ್ಯ ಸರಿ ಇಲ್ಲ, ಅವ್ರು ಇನ್ನಿಲ್ಲ ಅಂತೇಳಿ ಆ ಸುದ್ದಿ ಹಬ್ಬಿಸ್ಬೇಡಿ ಅಂತೇಳಿ ಅವರ ಕುಟುಂಬದವರು ಕೂಡ ಈ ಮೂಲಕ ಮನವಿ ಮಾಡಿದ್ದಾರೆ. ಅಷ್ಟೆಲ್ಲ ಕಣ್ಣೀರು ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಒಬ್ಬ ಕಿಡಿಗೇಡಿ ಮಾಡಿದ ತಪ್ಪಿನಿಂದ ಪ್ರಜ್ವಲ್ ದೇವರಾಜ್ ಅವರ ಸಿನಿಮಾ ಪೋಸ್ಟರ್ನ ತೆಗೆದುಕೊಂಡೆ ಅವ್ರು ಇನ್ನಿಲ್ಲ ಅಂತ ಹೇಳ್ಬಿಟ್ಟು ಸುದ್ದಿ ಹಬ್ಸಿರೋದು ನಿಜಕ್ಕೂ ಕೂಡ.